Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಅಲ್ಲಿ ಏನಂದ್ರೆ ಮಸಾಲೆಗೆ ಇರುವ ಧಾರ್ಮಿಕ ಮಹತ್ವ. ಅಂದ್ರೆ ಅಡುಗೆ ಮನೆಯ ಮಸಾಲೆಗಳು ನಮಗೆ ಅದೃಷ್ಟವನ್ನ ಕೂಡ ತರಬಹುದು ಅಥವಾ ನಮ್ಮ ಅದೃಷ್ಟವನ್ನೇ ಬದಲಾಯಿಸಬಹುದು. ನಮ್ಮ ಭಾರತ ದೇಶವು ಮಸಾಲೆಗಳಿಗೆ ತುಂಬಾನೇ ಹೆಸರುವಾಸಿಯಾಗಿದೆ. ನಮ್ಮ ಇಂದಿನ ಕಾಲದಿಂದಲೂ ಜನರು ವಿವಿಧ ರೀತಿಯ ಆಹಾರಗಳಲ್ಲಿ ವಿವಿಧ ರೀತಿಯ ಮಸಾಲೆಗಳನ್ನ ಬಳಸಿದ್ದಾರೆ ಮತ್ತು ಅವುಗಳು ರುಚಿಗಳನ್ನು ನೀಡುವುದು ಮಾತ್ರವಲ್ಲದೆ ನಮ್ಮ ಜೀವನದಲ್ಲಿ ಅದೃಷ್ಟವನ್ನು ತರುತ್ತೆ ಅಥವಾ ನಮ್ಮ ಅದೃಷ್ಟವನ್ನೇ ಬದಲಾಯಿಸಬಹುದು ಎಂಬ ಅರ್ಥವನ್ನ ಕೂಡ ಈ ಮಸಾಲೆಗಳು ನೀಡುತ್ತೆಯಂತೆ. ಹಾಗಾದ್ರೆ ಯಾವೆಲ್ಲ ಮಸಾಲೆಗಳನ್ನ ನಾವು ಅಡುಗೆ ಮನೆಯಲ್ಲಿ ಇಡುವುದರಿಂದ ಅವುಗಳು ನಮ್ಗೆ ಅದೃಷ್ಟವನ್ನ ಸೂಚಿಸುತ್ತೆ ಅಂತ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಮೊದಲನೇದಾಗಿ ಲವಂಗಗಳು. ಧಾರ್ಮಿಕ ನಂಬಿಕೆಯ ಪ್ರಕಾರ ಲವಂಗವನ್ನ ಅತ್ಯಂತ ಪವಿತ್ರ ಅಂತ ಪರಿಗಣಿಸಲಾಗುತ್ತೆ. ಆದ್ದರಿಂದ ಇದನ್ನ ಧಾರ್ಮಿಕ ಆಚರಣೆಗಳಲ್ಲಿ ಹೆಚ್ಚಾಗಿ ಬಳಸುವುದನ್ನ ನಾವು ನೋಡಬಹುದು. ಇನ್ನು ಲವಂಗವು ದುಷ್ಟ ಕಣ್ಣಿನ ಪರಿಣಾಮಗಳನ್ನ ಸಹ ತೆಗೆದು ಹಾಕುತ್ತೆ ಅನ್ನೋ ಬಲವಾದ ನಂಬಿಕೆ ಇದೆ. ಇನ್ನು ನಿಮ್ಮ ಪರ್ಸಲ್ಲಿ ಅಥವಾ ಪೂಜಾ ಸ್ಥಳದಲ್ಲಿ ಕೆಲವು ಲವಂಗದ ಬೀಜಗಳನ್ನ ಇಟ್ಟುಕೊಳ್ಳುವುದು ಯಾವಾಗಲೂ ನಿಮ್ಮ ಮನೆಗೆ ಅದೃಷ್ಟವನ್ನ ತರುತ್ತೆ ಅಂತ ಜ್ಯೋತಿಷ್ಯರು ನಂಬುತ್ತಾರೆ. ಇನ್ನು ಈ ಕಾರಣಕ್ಕಾಗಿ ಇದರ ಬಳಕೆಯನ್ನ ಅಡುಗೆ ಮನೆಯಲ್ಲಿ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಎರಡನೆಯದಾಗಿ ಅರಶಿನ. ಧಾರ್ಮಿಕ ನಂಬಿಕೆಯ ಪ್ರಕಾರ ಪ್ರತಿ ಹಬ್ಬಕ್ಕೂ ಅರಶಿನವನ್ನ ಶುದ್ಧವೆಂದು ಪರಿಗಣಿಸಲಾಗುತ್ತೆ. ಇದನ್ನ ಅಡುಗೆ ಮನೆಯಲ್ಲಿ ಅಥವಾ ಯಾವುದೇ ಹಬ್ಬದ ಸಮಯದಲ್ಲಿ ಬಳಸಿದ್ರೆ ಅದು ಎಲ್ಲರಿಗೂ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಇನ್ನು ಅರಶಿನದ ಬಳಕೆಯು ನಿಮ್ಮ ಜೀವನದ ಎಲ್ಲಾ ಅಡೆತಡೆಗಳು ಮತ್ತು ನಕಾರಾತ್ಮಕತೆಯನ್ನ ತೆಗೆದು ಹಾಕುತ್ತೆ ಅಂತ ಕೂಡ ಹೇಳಲಾಗುತ್ತೆ. ಇನ್ನು ಅರಶಿನವು ಗುರು ಗ್ರಹಕ್ಕೆ ಸಂಬಂಧಿಸಿದೆ ಅಂತ ಕೂಡ ನಂಬಲಾಗುತ್ತೆ. ಅದರ ಅಧಿಪತಿ ವಿಷ್ಣು ಮತ್ತು ಲಕ್ಷ್ಮೀ ದೇವತೆ. ಈ ಮಸಾಲೆಗೆ ದುಷ್ಟ ಕಣ್ಣನ್ನ ಹೋಗಲಾಡಿಸುವ ಶಕ್ತಿ ಕೂಡ ಇದೆ. ಇದು ಮಾತ್ರವಲ್ಲದೆ ನಿಮ್ಮ ದೈನಂದಿನ ಆಹಾರ ಅಥವಾ ಸ್ನಾನದ ನೀರಿನಲ್ಲಿ ಅರಶಿನವನ್ನ ಸೇರಿಸುವುದು ಅಥವಾ ಯಾವುದೋ ಪ್ರಮುಖ ಕೆಲಸಕ್ಕೆ ಹೊರಡುವ ಮೊದಲು ತಿಲಕವನ್ನ ಹಚ್ಚುವುದು ನಿಮ್ಮ ಜೀವನದಲ್ಲಿ ಅದೃಷ್ಟವನ್ನ ತರುತ್ತೆ. ಮೂರನೆಯದಾಗಿ ಏಲಕ್ಕಿ. ನಂಬಿಕೆಯ ಪ್ರಕಾರ ಏಲಕ್ಕಿಯು ತಾಯಿ ಲಕ್ಷ್ಮಿಗೆ ನೇರವಾಗಿ ಸಂಬಂಧಿಸಿದೆ. ಅಂತಹ ಪರಿಸ್ಥಿತಿಯಲ್ಲಿ ನೀವು ಇದರ ಬಳಕೆಯನ್ನ ಮಾಡಿದ್ರೆ ಇದು ನಿಮ್ಗೆ ತುಂಬಾ ಮಂಗಳಕರ ಅಂತ ಹೇಳ್ಬೋದು. ಇನ್ನು ಈ ಮಸಾಲೆಯನ್ನ ಅಗಿಯುವುದರಿಂದ ನಿಮ್ಮ ಜೀವನದ ಪರಿಸ್ಥಿತಿಯನ್ನ ಸುಧಾರಿಸಬಹುದು ಮತ್ತು ನಿಮ್ಮ ಜೀವನದಲ್ಲಿ ಸಕಾರಾತ್ಮಕತೆಯನ್ನ ತುಂಬಬಹುದು ಅಂತ ಜ್ಯೋತಿಷಿಗಳು ಹೇಳುತ್ತಾರೆ. ನಾಲ್ಕನೆಯದಾಗಿ ದಾಲ್ಚಿನ್ನಿ. ನಿಮ್ಮ ಅಡುಗೆಯಲ್ಲಿ ನೀವು ದಾಲ್ಚಿನ್ನಿಯನ್ನ ಬಳಸುತ್ತಿದ್ರೆ ಅದು ನಿಮ್ಗೆ ತುಂಬಾ ಮಂಗಳಕರ ಅಂತ ಹೇಳ್ಬೋದು. ಈ ಮಸಾಲೆಯು ಹೆಚ್ಚಿನ ಕಂಪನಗಳನ್ನ ಹೊಂದಿದೆ ಅಂತ ಕೂಡ ನಂಬಲಾಗುತ್ತೆ. ಇದು ಜೀವನದಲ್ಲಿ ಸಂಪತ್ತು, ಸಮೃದ್ಧಿ ಮತ್ತು ಸಮೃದ್ಧಿಯನ್ನ ತರಲು ಸಹಾಯ ಮಾಡುತ್ತೆ ಅಂತ ಹೇಳ್ಬೋದು. ಇನ್ನು ನಿಮ್ಮ ಮನೆಯಲ್ಲಿ ದಾಲ್ಚಿನ್ನಿಯ ಕಡ್ಡಿಗಳನ್ನ ಸುರಕ್ಷಿತವಾಗಿ ಅಥವಾ ಪರ್ಸ್ನಲ್ಲಿ ಇರಿಸಿದ್ರೆ ಅದು ನಿಮ್ಮ ಜೀವನವನ್ನು ಸಂತೋಷ ಮತ್ತು ಸಮೃದ್ಧಿಯಿಂದ ತುಂಬುತ್ತೆ ಅಂತ ಕೂಡ ನಂಬಲಾಗುತ್ತೆ.
Audio Jungle.